ವೀಕ್ಷಕರೇ ನಮಸ್ಕಾರ. ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿ ಅಧಿಕಾರಕ್ಕೇರಿದವರು ಏನಾದ್ರು? ಕೇವಲ ಅಧಿಕಾರ ಗಿಟ್ಟಿಸೋಕೆ ಮಾತ್ರ ಗ್ಯಾರಂಟಿಗಳ ನಾಟಕವಾಡ್ತಾ ಕಾಂಗ್ರೆಸ್. ಎದುರಾಗಬಹುದಾದ ಆರ್ಥಿಕ ಬಿಕ್ಕಟ್ಟಿನ ಅರಿವಿದ್ದು ಕಾಂಗ್ರೆಸ್ ಭಂಡ ಧೈರ್ಯ ಮಾಡ್ತಾ? ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿದ್ದ ರಾಜ್ಯಗಳ ಪರಿಸ್ಥಿತಿ ಈಗ ಏನಾಗಿದೆ? ಕಾಂಗ್ರೆಸ್ ಬೀಸಿದ ಗ್ಯಾರಂಟಿ ಬಲೆಗೆ ಬಿದ್ದ ರಾಜ್ಯಗಳು ದಿವಾಳಿಯಾಗ್ತಿದೆಯಾ? ಹಿಮಾಚಲ ಪ್ರದೇಶದಲ್ಲಿ ವಿದ್ಯುತ್ ಸಬ್ಸಿಡಿ ವಾಪಸ್ ಪಡಿತಿದ್ಯಾ ಸರ್ಕಾರ? ಹಿಮಾಚಲ ಪ್ರದೇಶಕ್ಕೆ ಬಂದ ಪರಿಸ್ಥಿತಿ ಕರ್ನಾಟಕಕ್ಕೂ ಬರಬಹುದಾ? ಈ ಎಲ್ಲಾ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಉಚಿತ ಪಂಚ ಗ್ಯಾರಂಟಿಗಳ ಮೂಲಕ ರಾಜ್ಯದ ಜನರನ್ನ ಓಲೈಸಿಕೊಂಡು ಅಧಿಕಾರ ಗಿಟ್ಟಿಸಿಕೊಂಡಿರುವ karnataka ರಾಜ್ಯ congress ಸರ್ಕಾರ ಈಗ ರಾಜ್ಯದಲ್ಲಿ ಏನೆಲ್ಲ ಮಾಡ್ತಿದೆ ಎಂಬುದನ್ನ ನೀವೇ ನೋಡಿದ್ದೀರಾ. ಚುನಾವಣೆಯ ಸಂದರ್ಭದಲ್ಲಿ ಎಲ್ಲಾ ಪಕ್ಷಗಳು ಚುನಾವಣಾ ಪ್ರಣಾಳಿಕೆಯನ್ನ ಘೋಷಿಸುವುದು ಸಾಮಾನ್ಯ. ಹಾಗಂತ ಕಾರ್ಯರೂಪಕ್ಕೆ ತರಲು ಸಾಧ್ಯವಿಲ್ಲದಂತಹ ಘೋಷಣೆಗಳನ್ನ ಮಾಡಿ ಜನರನ್ನ ಮೂರ್ಖರನ್ನಾಗಿ ಮಾಡುವ ಅಗತ್ಯವಾದ್ರೂ ಏನಿದೆ? ತಮ್ಮ ಅಧಿಕಾರದ ದುರಾಸೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮಾಡಿದ್ದು ಇದನ್ನೇ. ಆದ್ರೆ ಕರ್ನಾಟಕದ congress ಪಕ್ಷದ ಘಟಾನುಘಟಿಗಳಿಗೆ ಈ ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸೋದಕ್ಕೆ ಸ್ಫೂರ್ತಿಯಂತೂ ಇರ್ಲೇಬೇಕಲ್ವಾ? ಹಾ, ಇವರಿಗೆ ಸ್ಫೂರ್ತಿಯಾದದ್ದು ಬೇರೆ ಯಾರೂ ಅಲ್ಲ, ಹಿಮಾಚಲ ಪ್ರದೇಶದ congress ಸರ್ಕಾರ. ಯಾಕೆಂದ್ರೆ ಕರ್ನಾಟಕದಲ್ಲಿ congress ಸರ್ಕಾರ ಆಡಳಿತಕ್ಕೆ ಬರುವ ಒಂದು ವರ್ಷದ ಮುಂಚೆಯೇ ಹಿಮಾಚಲ ಪ್ರದೇಶದಲ್ಲಿ congress ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ಅಧಿಕಾರ ಗಿಟ್ಟಿಸಿಕೊಂಡಿತ್ತು. 2022ರ ವಿಧಾನಸಭಾ ಚುನಾವಣೆ ವೇಳೆ ಹಿಮಾಚಲ ಪ್ರದೇಶದಲ್ಲಿ congress ಗ್ಯಾರಂಟಿ ಯೋಜನೆಗಳ ಭರವಸೆ ನೀಡಿತು. ಪ್ರತಿ ತಿಂಗಳು ಮಹಿಳೆಯರ ಬ್ಯಾಂಕ್ ಖಾತೆಗೆ 1500 ರೂಪಾಯಿ ಜಮೆ, ಪ್ರತಿ ಮನೆಗೆ 125 ಯೂನಿಟ್ ವಿದ್ಯುತ್ ಉಚಿತ. ಹೇಗೆ ಇಷ್ಟೆಲ್ಲ ಉಚಿತ ಯೋಜನೆಗಳ ಘೋಷಣೆಯನ್ನ ಮಾಡುವಾಗಲೇ ಹಿಮಾಚಲ ಪ್ರದೇಶದ ಜನ ಯೋಚನೆ ಮಾಡಬೇಕಿತ್ತು, ಅಧಿಕಾರಕ್ಕೇರಿದ ಬಳಿಕ ನಿಜವಾಗಿಯೂ ಈ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರಬಹುದಾ, ತಂದ್ರೂ ಇದರಿಂದಾಗಿ ರಾಜ್ಯದ ಪರಿಸ್ಥಿತಿ ಏನಾಗಬಹುದು ಎಂದು. ಆದ್ರೆ ಇದನ್ನೆಲ್ಲ ಯಾವುದನ್ನು ಯೋಚನೆ ಮಾಡದ ಮತದಾರರು ಕಾಂಗ್ರೆಸ್ನ ಉಚಿತ ಗ್ಯಾರಂಟಿಗಳಿಗೆ ಮರುಳಾಕಿ ಕಾಂಗ್ರೆಸ್ ಕೈ ಹಿಡಿದರು. ಹಾಗಾಗಿ ಸುಖ್ವಿಂದರ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಡಳಿತದ ಚುಕ್ಕಾಣಿಯನ್ನು ಹಿಡಿಯಿತು. ಆಡಳಿತಕ್ಕೆ ಬಂದ ಮೇಲೆ ಮೊದಲಿಗೆ ತನ್ನ ಘೋಷಣೆಯ ಉಚಿತ ಯೋಜನೆಗಳನ್ನ ನೀಡಿತು. ಆದ್ರೆ ಕೆಲವೇ ದಿನಗಳಲ್ಲಿ ಈ ಉಚಿತ ಯೋಜನೆಗಳೇ ಹಿಮಾಚಲ ಪ್ರದೇಶದ ಆರ್ಥಿಕ ಬಿಕ್ಕಟ್ಟಿಗೆ ಕಾರಣವಾಯಿತು.
ಹಾಗಾಗಿ ಒಂದು ಕಡೆಯಿಂದ ತಾನು ಘೋಷಿಸಿದ ಉಚಿತ ಯೋಜನೆಗಳನ್ನ ನೀಡುವುದು ಮತ್ತು ಅದರ ಬದಲಾಗಿ ಮತ್ತೊಂದು ಕಡೆಯಿಂದ ತೆರಿಗೆಯ ರೂಪದಲ್ಲೋ ಅಥವಾ ಇನ್ಯಾವುದೋ ರೂಪದಲ್ಲೋ ತಾನು ನೀಡಿದ್ದನ್ನ ವಾಪಸ್ ಪಡೆಯಲು ಸರ್ಕಾರ ಪ್ರಾರಂಭ ಮಾಡಿತು. ಅಧಿಕಾರಕ್ಕೆ ಬಂದು ಕೇವಲ 2 ವರ್ಷ ಆಗುತ್ತಿದ್ದಂತೆಯೇ ಹಿಮಾಚಲ ಪ್ರದೇಶದ ರಾಜ್ಯ ಸರ್ಕಾರಕ್ಕೆ ಆರ್ಥಿಕ ಸಂಕಷ್ಟ ಎದುರಾಯಿತು. ಸರ್ಕಾರದ ಬೊಕ್ಕಸದ ಹಣವನ್ನ ತನ್ನ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿ ದಿವಾಳಿಯಾಗುವತ್ತ ಹೊರಟಿತು. ಎಲ್ಲಿಯವರೆಗೆ ಎಂದರೆ ರಾಜ್ಯದ ಸರ್ಕಾರಿ ನೌಕರರಿಗೆ ಸಂಬಳ ಕೊಡುವುದಕ್ಕೂ ಹಣವಿಲ್ಲದ ಪರಿಸ್ಥಿತಿ Himachal pradesh ಸರ್ಕಾರಕ್ಕೆ ಬಂದಿತು. 4 ತಿಂಗಳ ಹಿಂದೆಯಷ್ಟೇ ಹಿಮಾಚಲ ಪ್ರದೇಶದ ಬೊಕ್ಕಸ ಖಾಲಿಯಾಗಿ ನೌಕರರಿಗೆ ಮತ್ತು ಮಂತ್ರಿಗಳಿಗೆ ಸಂಬಳ ಕೊಡುವುದಕ್ಕೂ ಸಾಧ್ಯವಿಲ್ಲ ಎಂಬ ನ್ಯೂಸ್ ಎಲ್ಲಾ ಕಡೆ ಸುದ್ದಿ ಮಾಡಿತ್ತು. ರಾಜ್ಯ ಸರ್ಕಾರದಲ್ಲಿ ಹಣವಿಲ್ಲ, ಹಾಗಾಗಿ ಅಲ್ಲಿನ ಮುಖ್ಯಮಂತ್ರಿಗಳು ಹಾಗೂ ಉಳಿದ ಮಂತ್ರಿಗಳು ನಾವು 2 ತಿಂಗಳು ಸಂಬಳವನ್ನ ಪಡೆಯುವುದಿಲ್ಲ ಎಂದು ಹೇಳಿದ್ದರು. ಜೊತೆಗೆ ಅಲ್ಲಿ ಬಳಸುವ ಶೌಚಾಲಯಕ್ಕೂ ತೆರಿಗೆಯನ್ನ ಹಾಕಲಾಯಿತು. ಅಲ್ಲದೆ ಕೆಲ ಸರ್ಕಾರಿ ಹೋಟೆಲ್ಗಳನ್ನ ಕೂಡ ಮಾರಾಟ ಮಾಡಲಾಗಿತ್ತು. ಅನರ್ಹ ಶಾಸಕರಿಗೆ ಪಿಂಚಣಿ ನಿಲ್ಲಿಸುವ ನಿರ್ಧಾರವನ್ನು ಪ್ರಕಟಿಸಿತ್ತು. ಉದ್ಯಮ ಹೋಟೆಲ್ಗಳಿಗೆ ನೀಡುವ ವಿದ್ಯುತ್ ಸಬ್ಸಿಡಿ ಕಡಿತ ಮಾಡಲಾಗಿತ್ತು. ಇದೀಗ ಜನರಿಗೆ ಉಚಿತ ಯೋಜನೆಗಳನ್ನ ನೀಡಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುವ ಕಾಂಗ್ರೆಸ್ ಅಧಿಕಾರದಲ್ಲಿರುವ ಹಿಮಾಚಲ ಪ್ರದೇಶದಲ್ಲಿ ವಿದ್ಯುತ್ ಸಬ್ಸಿಡಿ ವಾಪಸ್ ಅಭಿಯಾನ ಆರಂಭವಾಗಿದೆ. ಈ ಬಗ್ಗೆ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಖು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದಾರೆ. ಸರ್ಕಾರ ವಿದ್ಯುತ್ ಸಬ್ಸಿಡಿಗಾಗಿ ವಾರ್ಷಿಕ 2,200 ಕೋಟಿ ರೂಪಾಯಿ ಖರ್ಚು ಮಾಡುತ್ತದೆ. ವಿದ್ಯುತ್ ಇಲಾಖೆಯ ನೌಕರರ ಸಂಬಳ ಮತ್ತು ಪಿಂಚಣಿಗಾಗಿ ತಿಂಗಳಿಗೆ 200 ಕೋಟಿ ರೂಪಾಯಿ ಖರ್ಚು ಮಾಡುತ್ತಿದೆ. ಸಬ್ಸಿಡಿ ಅಗತ್ಯ ಇರುವವರಿಗೆ ಮೀಸಲು, ಅನುಕೂಲಸ್ಥರು ರಾಜ್ಯದ ಅಭಿವೃದ್ಧಿ ಕಾರಣಕ್ಕೆ ವಾಪಸ್ ನೀಡಬೇಕು ಎಂದಿದ್ದಾರೆ. ಈಗಾಗಲೇ ಸುಖು ಅವರು ತಮ್ಮ ಹೆಸರಿನಲ್ಲಿ ನೋಂದಣಿಯಾಗಿದ್ದ ವಿದ್ಯುತ್ ಸಬ್ಸಿಡಿಯನ್ನ ವಾಪಸ್ ನೀಡಿದ್ದಾರೆ. ಅಲ್ಲದೆ ಇತರ ಅರ್ಹರಿಗೂ ಸಬ್ಸಿಡಿ ಯೋಜನೆಯಿಂದ ಹಿಂದೆ ಸರಿಯುವಂತೆ ಕರೆ ನೀಡಿದ್ದಾರೆ. ಸುಖು ಅವರು ತಮ್ಮ ಹೆಸರಿನಲ್ಲಿ ನೋಂದಣಿಯಾಗಿದ್ದ 5 ವಿದ್ಯುತ್ ಸಂಪರ್ಕಗಳಿಗೆ ಸಿಗುತ್ತಿದ್ದ ಸಬ್ಸಿಡಿಯನ್ನ ಹಿಂದಿರುಗಿಸಿದ್ದು, ಬಹು ವಿದ್ಯುತ್ ಸಂಪರ್ಕವನ್ನ ಹೊಂದಿರುವ ಜನರು ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಸಬ್ಸಿಡಿಯನ್ನ ವಾಪಸ್ ನೀಡುವಂತೆ ಕೋರಿದ್ದಾರೆ. ಆರ್ಥಿಕ ಸಂಕಷ್ಟದಲ್ಲಿರುವ Himachal pradesh ಸರ್ಕಾರ ಪರಿಸ್ಥಿತಿಯನ್ನು ನಿಭಾಯಿಸಲು ಈಗಾಗಲೇ ರಾಜ್ಯದಲ್ಲಿ ಹಲವು ವೆಚ್ಚಗಳಿಗೆ ಕಡಿವಾಣ ಹಾಕಿತ್ತು. ಒಂದು ಸರ್ಕಾರದಲ್ಲಿರುವ ಸಂಪನ್ಮೂಲಗಳನ್ನ ಯಾವ ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು ಎಂದಿರುತ್ತೆ. ಆದ್ರೆ ಅದನ್ನೆಲ್ಲವನ್ನ ಮೀರಿ ಅಲ್ಲಿ ಸರ್ಕಾರ ಗ್ಯಾರಂಟಿಗಳಿಗೆ ಖರ್ಚು ಮಾಡಿದೆ. ಜೊತೆಗೆ ಸರ್ಕಾರಕ್ಕೆ ಬರಬೇಕಾಗಿದ್ದ ಆದಾಯದ ಮೂಲಗಳಿಂದ ಹಣ ಬರುತ್ತಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ ಎಂದು ಎಲ್ಲೂ ಕೂಡ ಕಾಂಗ್ರೆಸ್ ಬಾಯ್ಬಿಟ್ಟಿಲ್ಲ. ಯಾಕಂದ್ರೆ ಹೇಗಾದರೂ ಚುನಾವಣೆಯನ್ನ ಗೆಲ್ಲಲೇಬೇಕೆಂಬ ಕಾರಣಕ್ಕೆ ಹಿಮಾಚಲ ಪ್ರದೇಶದವರೇ ಆದ ಜೆಪಿ ನಡ್ಡಾ ಅವರಿಗೆ ಕೌಂಟರ್ ಕೊಡುವ ದೃಷ್ಟಿಯಿಂದ ಹಿಮಾಚಲ ಪ್ರದೇಶದ ಚುನಾವಣಾ ನೇತೃತ್ವವನ್ನ ಪ್ರಿಯಾಂಕಾ ಗಾಂಧಿ ಅವರು ವಹಿಸಿಕೊಂಡರು. ಈಗೇನಾದ್ರೂ ಈ ಕಹಿ ಸತ್ಯವನ್ನ ಒಪ್ಪಿಕೊಂಡರೆ ಅವರಿಗೆ ಅವಮಾನ ಅಲ್ವಾ? ಅದಕ್ಕೆ.
ಇಲ್ಲಿಯಾದ್ರೂ ಪರವಾಗಿಲ್ಲ ಪಂಚ ಗ್ಯಾರಂಟಿಗಳು, ಆದ್ರೆ ಅಲ್ಲಿ ಹಾಗಲ್ಲ. 10 ಗ್ಯಾರಂಟಿ ಯೋಜನೆಗಳನ್ನ ಅಲ್ಲಿ congress ಘೋಷಣೆ ಮಾಡಿತ್ತು. ಯಾವುದೆಲ್ಲ ಅಂತ ನೋಡೋದಾದ್ರೆ, ಪ್ರತಿ ತಿಂಗಳು ಮಹಿಳೆಯರ ಬ್ಯಾಂಕ್ ಖಾತೆಗೆ 1500 ರೂಪಾಯಿ ಜಮೆ, ಅಂದ್ರೆ ಪ್ರತಿ ಮನೆಯ ಒಬ್ಬ ಯಜಮಾನಿಗೆ, ಪ್ರತಿ ಮನೆಗೆ 125 ಯೂನಿಟ್ ವಿದ್ಯುತ್ ಉಚಿತ. ಅದು ಕೂಡ ಹಾಗೆ ಬಡವ ಶ್ರೀಮಂತವೆಂಬ ಲೆಕ್ಕವಿಲ್ಲದೆ ಪ್ರತಿ ಮನೆಗೂ ಕೂಡ ವಿದ್ಯುತ್ ಉಚಿತವಾಗಿ ನೀಡಲಾಗ್ತಿತ್ತು. ಇನ್ನು ಮೂರನೇದು, 10 ಮತ್ತು 12ನೇ ತರಗತಿ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್. ಇದೊಂದು ಯೂಸ್ಫುಲ್ ಯೋಜನೆ ಆಗ್ತಿದೆ. ಇನ್ನು ನಾಲ್ಕನೇದಾಗಿ, 10 ಲಕ್ಷದ ಟ್ಯಾಕ್ಸಿಯನ್ನ ಖರೀದಿ ಮಾಡಿದರೆ 5 ಲಕ್ಷ ಸಬ್ಸಿಡಿ, ಅಂದ್ರೆ 50% ಸಬ್ಸಿಡಿ ಯೋಜನೆ. ಇನ್ನೊಂದು ಐದನೇದು, ರಾಜ್ಯ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಯೋಜನೆ ಜಾರಿ. ಅಂದ್ರೆ ಸರ್ಕಾರಿ ನೌಕರರು ನಿವೃತ್ತಿ ಹೊಂದಿದ ಬಳಿಕ ಅವರಿಗೆ ಅರ್ಧ ಸಂಬಳವನ್ನ ನೀಡುವ ಯೋಜನೆಯನ್ನ ಅಲ್ಲಿ ನಿಲ್ಲಿಸಲಾಗಿತ್ತು, ಅದನ್ನು ಮರುಜಾರಿ ಮಾಡುದು. ಹೀಗೆ ಇಷ್ಟೆಲ್ಲಾ ಯೋಜನೆಗಳನ್ನ ಘೋಷಣೆ ಮಾಡಿದ್ರೆ ಸರ್ಕಾರ ದಿವಾಳಿಯಾಗದೆ ಇರ್ತದ? ಇನ್ನು ಪುಟ್ಟ ರಾಜ್ಯವಾದ ಹಿಮಾಚಲ ಪ್ರದೇಶದ ಈ ವರ್ಷದ ಅಂದ್ರೆ 2024-25ರ ಬಜೆಟ್ ಒಟ್ಟಾರೆಯಾಗಿ 58,444 ಕೋಟಿ. ಅದರಲ್ಲಿ ಸಾಲ ಪ್ರಮಾಣ 12,909 ಕೋಟಿ. ಇನ್ನು ಕೇವಲ 5 ಗ್ಯಾರಂಟಿ ಯೋಜನೆಗಳಿಂದ ಒಂದು ವರ್ಷಕ್ಕೆ ಆಗುತ್ತಿರುವ ಖರ್ಚು 4,000 ರಿಂದ 5,000 ಕೋಟಿ ರೂಪಾಯಿಗಳು. ಆದಾಯ ಬರುವ ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ರಸ್ತೆ ನಿರ್ಮಾಣ ಅಥವಾ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಕೂಡ ನಡೀತಾ ಇಲ್ಲ. ಮತ್ತೆ ಹೇಗಾದರೂ ಸರ್ಕಾರಕ್ಕೆ ಆದಾಯ ಬಂದೀತು. ಕೇವಲ 2.5 ವರ್ಷದಲ್ಲಿ 92,774 ಕೋಟಿ ರೂಪಾಯಿ ಸಾಲದಲ್ಲಿದೆ Himachal pradesh. ಹೀಗಿರುವಾಗ ಕೇವಲ 2 ತಿಂಗಳ ಸಂಬಳವನ್ನ ಪಡೆಯದೇ ಇದ್ದರೆ ಎಷ್ಟರ ಮಟ್ಟಿಗೆ ಆರ್ಥಿಕ ಸಂಕಷ್ಟ ಸುಧಾರಿಸಬಹುದು ಎಂಬುದನ್ನ ನೀವೇ ಒಮ್ಮೆ ಯೋಚಿಸಿ. ಈಗ ಇದೇ ಪರಿಸ್ಥಿತಿ ಕರ್ನಾಟಕಕ್ಕೂ ಬಂದರೆ ಅನುಮಾನವಿಲ್ಲ ಎನ್ನುತ್ತಿದ್ದಾರೆ ಆರ್ಥಿಕ ತಜ್ಞರು. ಹಿಮಾಚಲ ಪ್ರದೇಶದ ನಿರ್ಧಾರವು ಕರ್ನಾಟಕವು ಎದುರಿಸುತ್ತಿರುವ ಆರ್ಥಿಕ ಸವಾಲುಗಳನ್ನ ಅನುಸರಿಸುತ್ತದೆ. ಅಲ್ಲಿ ಉಚಿತ ವಿದ್ಯುತ್, ಪಡಿತರ, ಮಹಿಳೆಯರಿಗೆ ಬಸ್ ಪ್ರಯಾಣ, ನಿರುದ್ಯೋಗ ಭತ್ಯೆಗಳು ಮತ್ತು ಮಹಿಳೆಯರಿಗೆ ನಗದು ವರ್ಗಾವಣೆ ಸೇರಿದಂತೆ ಬಹುಖಾತರಿ ಯೋಜನೆಗಳ ಪರಿಚಯವು ರಾಜ್ಯದ ಆರ್ಥಿಕತೆಯ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರಿದೆ. ಈ ಯೋಜನೆಗಳು ಅಭಿವೃದ್ಧಿ ಯೋಜನೆಗಳಿಗೆ ಅಡ್ಡಿಯಾಗಿವೆ ಎಂದು ಕರ್ನಾಟಕದ ಅನೇಕ ಅಧಿಕಾರಿಗಳು ಒಪ್ಪಿಕೊಂಡಿದ್ದಾರೆ. ಇದೀಗ ಹಿಮಾಚಲ ಪ್ರದೇಶದ ಆಡಳಿತದಿಂದ ಕಳವಳ ಇನ್ನಷ್ಟು ಜಾಸ್ತಿಯಾಗಿದೆ. ಹಾಗಾಗಿ ಕರ್ನಾಟಕದ ಜನರೇ, ಯಾರೆಲ್ಲ ಕರೆಂಟ್ ಬಿಲ್ ಕಟ್ತಾ ಇಲ್ಲ, ನೀವು ರೆಡಿಯಾಗಿರಿ. ಇಷ್ಟು ದಿನ ಕಟ್ಟದ ಕರೆಂಟ್ ಬಿಲ್ ಒಮ್ಮೆಲೇ ಬಂದರೂ ಬರಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada. ನಮಸ್ಕಾರ.